ಸ್ನೇಹಿತರೆ, ಇವತ್ತಿನ ವಿಡಿಯೋ ನಾನು ಕ್ಲೀನಿಂಗ್ ಜೊತೆ ಶುರು ಮಾಡಿದ್ದೀನಿ. ಏನಂದರೆ ಇವತ್ತು ಭಾನುವಾರ. ನಾನು ಲಾಸ್ಟ್ ವಿಡಿಯೋ ಶುಕ್ರವಾರ ನಾವು ಶಿವಮೊಗ್ಗಕ್ಕೆ ಹೋಗಿದ್ವಿ. ಅಲ್ಲಿಂದ ಬಂದು ನೆಕ್ಸ್ಟ್ ಶನಿವಾರ, ಶುಕ್ರವಾರ ರಾತ್ರಿ ಎಲ್ಲ ಮಳೆ ಬಂತು, ಗುಡುಗು ಸಿಡ್ಲು. ಶನಿವಾರ ಬೆಳಗ್ಗೆ ತನಕನೂ ಬಂತು, ಒಂದು ಎಂಟು ಗಂಟೆವರೆಗೂ. ಆ ವಾತಾವರಣಕ್ಕೇನೋ ಸ್ವಲ್ಪ ಪಾಪು ಕಿರಿಕಿರಿ ಮಾಡ್ತಾಯಿದ್ದ. ಹಾಗಾಗಿ ನನಗೆ ಶನಿವಾರ ಯಾವುದೇ ಕೆಲಸ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಹಾಗಾಗಿ ಇವತ್ತು ನಾನು ಕ್ಲೀನಿಂಗ್ ಕೆಲಸ ಕೆಲಸನ ಮಾಡ್ತಾಯಿದ್ದೀನಿ. ಅಂದರೆ ಸ್ವಲ್ಪ ಕಸ ಎಲ್ಲ ನೀಟಾಗಿ ಬೀರ್ ಕೆಳಗಾಗಲಿ ಇರ್ಬೋದು ಅಥವಾ ಮಂಚದ ಕೆಳಗೆಲ್ಲ ತುಂಬಾ ಕಸ ಬಿದ್ದಿತ್ತು. ಯಾಕೆಂದರೆ ಹೇಳಿದ್ನಲ್ವ ಮಳೆ ಎಲ್ಲ ಬಂತು ಅಂತ ಹೇಳಿ, ಆವಾಗ ತುಂಬಾ ಗಾಳಿ ಧೂಳು ಬಂದಿತ್ತು. ಈ ಮಳೆ ಹುಳ ಬರುತ್ತಲ್ಲ ರೆಕ್ಕೆ, ಅದ್ರ ರೆಕ್ಕೆ ಎಷ್ಟು ಉದುರಿತ್ತು ಅಂತೀರ ಸ್ನೇಹಿತರೆ. ಮನೆ ಹೊರಗಡೆ ಇಲ್ಲ, ಒಳಗಡೆ ಮಾತ್ರ ಒಂದೊಂದು ರೂಮಲ್ಲಿ ಒಂದೊಂದು ಮರ ಸಿಗತ್ತೆ ಅಷ್ಟು ರೆಕ್ಕೆ ಉದುರಿತ್ತು. ಅದನ್ನೆಲ್ಲ ನೀಟಾಗಿ ಗುಡ್ಸ್ಕೊಂಡು ಬರ್ತಾಯಿದ್ದೀನಿ. ಇಲ್ಲಿ ಪಾಪು ಕೂಡ ನಡುವೆ ನಡುವೆ ಡಿಸ್ಟರ್ಬ್ ಮಾಡ್ತಾ ಇದ್ದಾನೆ. ಇನ್ನು ಅವರಪ್ಪ ಅವನ್ನ ಕರ್ಕೊಂಡು ಹೋಗ್ತಾರೆ ಹೊರಗೆ. ನಾನು ಇದನ್ನೆಲ್ಲ ಒಂದ್ಸರಿ ಕ್ಲೀನ್ ಮಾಡ್ಕೊಳ್ತೀನಿ. ಬೆಳಗ್ಗೆ ತಿಂಡಿ ಎಲ್ಲ ಆಗಿತ್ತು, ಇನ್ನು ಮಧ್ಯಾಹ್ನದ ಊಟ ಮಾಡಬೇಕಾಗಿತ್ತು. ಅದರೊಳ ಅಷ್ಟರೊಳಗಾಗಿ ನಾನು ಈ ಕೆಲಸ ಮಾಡ್ಕೊಳ್ಳೋಣ ಅಂತ ಬಂದೆ. ಇನ್ನು ನಡುಮನೆ ಟಿ ವಿ ಟೇಬಲ್ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು, ಇವರ ಆಟೋ ಸಾಮಾನು ಅವೆಲ್ಲ ಮಂಚದ ಕಡೆ ಕೆಳಗೆ, ಈ ಬೀರ್ ಕೆಳಗಡೆ ಎಲ್ಲ ಕಡೆನೂ ಹೋಗಿರ್ತವೆ ಸ್ನೇಹಿತರೆ. ಅವನ್ನೆಲ್ಲ ಎತ್ತಿಡ್ತಾ ನೀಟಾಗಿ ಗುಡ್ಸ್ಕೊಂಬಂದೆ. ಇನ್ನು ಈ ರೂಮ್ನ ಗುಡ್ಸೋಣ ಅಂತ ಹೇಳಿ ಬಂದೆ. ಎಲ್ಲೋದ್ರೂ ಇವ್ರ ಆಟ ಸಾಮಾನು ಇದ್ದೇ ಇರ್ತವೆ, ಮಕ್ಕಳಿದ್ದ ಮನ್ಯಾಗ ಹಾಗೆ ಅಲ್ವಾ ಸ್ನೇಹಿತರೆ. ನಮ್ಮ ಮನೆಯವ್ರು ಹೇಳಿದರು, ಹೀಗೆ ಗುಡಿಸ್ಬೇಡ, ಸಂಜೆ ಕಡೆ ಮಾಡು ಕವಿತಾ, ಮತ್ತೆ ಗಾಳಿ ಬಂದರೆ ಮತ್ತೆ ಎಲ್ಲ ರೆಕ್ಕೆ ಉದುರುತ್ತವೆ ಅಂತೇಳಿ. ಯಾಕೆಂದರೆ ಒಂದು ಸಾರಿ ಗಾಳಿ ಬೀಸಿದರೆ ಸಾಕು ಸ್ನೇಹಿತರೆ, ಎಷ್ಟು ರೆಕ್ಕೆ ಬೀಳ್ತಿದ್ವು ಅಂತೀರ. ಅವತ್ತು ಸಾಕು ಸಾಕಾಗೋಗಿತ್ತು. ಆದರೆ ನನಗೆ ಕಾಯೋ ಪೇಷನ್ಸ್ ಇರಲಿಲ್ಲ, ನನಗೆ ಗುಡಿಸಿ ಒರೆಸ್ಲೇಬೇಕಾಗಿತ್ತು. ಮತ್ತು ನಾನು ಸಂಜೆ ಅಂದರೆ ಹೇಗಿರ್ತದೋ ಮೂಡು ಅಂತ ಗೊತ್ತಿಲ್ಲ, ಹಾಗಾಗಿ ಇಲ್ಲ ಬಿದ್ದರೆ ಬೀಳಲಿ ಮತ್ತೆ ಗುಡ್ಸ್ಕೊಂಡ್ರಾಯ್ತು ಅಂತೇಳಿ ನಾನು ಸರಿ ಎಲ್ಲ ರೂಮ್ನು ಈ ಥರ ನೀಟಾಗಿ ಕಸ ಗುಡ್ಸ್ಕೊಂಬಂದು ನೆಲ ಕೂಡ ಒರೆಸಿದ್ದಾಯಿತು. ನಾನು ಜಾಸ್ತಿ ವೀಡಿಯೋ ಮಾಡಲಿಲ್ಲ ಸ್ನೇಹಿತರೆ, ಬರೀ ಗುಡಿಸಿದ್ದಷ್ಟೇ ಮಾಡಿದ್ದೀನಿ. ಯಾಕೆಂದರೆ ವೀಡಿಯೋ ತುಂಬ ಲೆಂತ್ ಆಗ್ಬಿಡುತ್ತೆ ಎಂದು. ಮತ್ತು ನಾನು ನಿಮಗೆ ನಾಳೆ ಸಿಗ್ತೀನಿ.
ನಮಸ್ಕಾರ ಸ್ನೇಹಿತರೆ, welcome back to my channel Kavitha lifestyle. ಸ್ನೇಹಿತರೆ, ಇವತ್ತು ಸೋಮವಾರ. ಎದ್ದು ನಂದು ಒರ್ಸೋದು ಕುಡ್ಸೋದು ಕೆಲಸ ಆಗಿದೆ, ತಿಂಡಿ ಆಗಬೇಕು. ನೋಡಿ ಇಲ್ಲಿ ನಮ್ಮ ಪಾಪುಗೆ ಇವಾಗ ಎಚ್ಚರ ಆಯ್ತು. ಅವನು ಎದ್ದಿದ್ದಲ್ದೆ ಅನ್ನಪೂರ್ಣನೇ ಎಬ್ಬರಿಸ್ತಾ ಇದ್ದಾನೆ ನೋಡಿ ಹೆಂಗೆ. ಇಲ್ಲಿಂದ ಸೊಳ್ಳೆ ಪರ್ದಿಂದ ಹೊರಗೆ ಬರ್ತಾ ಇಲ್ಲ. ಯಾಕ ಅಕ್ಕ ಮಲಗ್ಲಿ, ನೀ ಬಾ. ಬರಲ್ಲ ಯಾಕೆ?
ಕೇಳಿದ್ಕೇನೋ ಒಂದು ರಿಪ್ಲೈ ಕೊಡ್ತಾನೆ ಒಟ್ಟು. ಅಕ್ಕ ಏ ಪಾಪ ಅಕ್ಕ ಪಾಪು ನೋಡಿ, ಅವಳಿಗೆ ಹಿಂಗೆಲ್ಲ ಕಾಟ ಕೊಡ್ತಾನೆ ಪಾಪ. ಅವಳು ಅವನಕ್ಕಿಂತ ಮುಂದೆ ಎದ್ರೆ ಬಚಾವು, ಎಲ್ಲರೂ ಅವನ ಮುಂಚೆ ಎದ್ದ ಅಂದರೆ ದಿನ ಇದೆ ಕತೆ. ನೋಡಿ ಅಲ್ಲಿ ಹತ್ಕೋರದು, ಅವಳು ಎದ್ದೇಳ್ಬೇಕು ಕೊಟ್ಟು ಇವಾಗ. ಇವನಿದ್ರಿಂದ ಹೊರಗೂ ಬಂದಿಲ್ಲ ಇನ್ನು. ಎಲ್ಲ ಈ ಸೊಳ್ಳೆ, ಊ ಸೊಳ್ಳೆ ನನ್ನ ಮಗಗೆ ಸೊಳ್ಳೆ ಪರ್ದೆ ಒಳಗೆ ಸೊಳ್ಳೆ ಹೋಗ್ಬಿಟ್ಟಿದೆ ನೋಡಿ ಹೊಡಿಯೋದು. ಪಾಪ ನಮಸ್ಕಾರ ಮಾಡು ಜಿಜ್ಜಿಗೆ. ಅಲ್ಲಿ ಫಸ್ಟ್ ಜಿಜ್ಜಿ ನಮಸ್ಕಾರ ಮಾಡು. ಮಾಡ್ದೆ ಮಾಡ್ದೆ ನಮಸ್ಕಾರ ಮಾಡ್ದೆ ಜಿಜ್ಜಿಗೆ. ಹಾ ಹಂಗಂದ್ರೆ ಏನು?
ಹ್ಮ್ ಅಕ್ಕ ಮಾಡಿ ಬಾ, ನಿನ್ ಮುಖ ತೊಳ್ಕೊ ಬಾ. ಬೇಡ, ಎಬ್ರಿಸ್ ಬೇಡ. ಪಾಪ ಇಲ್ಲಿ ನಿನ್ ಕಣ್ಣಲ್ಲಿ ಮಗ, ಕಣ್ಣು ಎಲ್ಲಿ? ಕಣ್ಣಲ್ಲಿ ತೋರ್ಸ್ಬೇಕ, ಕಣ್ಣಲ್ಲಿ ಬರೀ ಸೊಳ್ಳೆ ಇದೀನಾ? ಕಣ್ಣಲ್ಲಿ ತೋರ್ಸು ಮಗ. ಕಣ್ಣು ಕಣ್ಣಲ್ಲಿ ಕಣ್ಣು. ಅಯ್ಯೋ ಅಯ್ಯೋ ಅಯ್ಯೋ, ಈಗ ಆಟ ಆಡೋದು ಹೊತ್ತೋಗಿದ್ದೀನಲ್ಲ. ಬೀಳ್ತಿ ಬೀಳ್ತಿ ಬೀಳ್ತಿ. ಉರಿ ಸೊಳ್ಳೆ ಸೊಳ್ಳೆ ಒಳಗಡೆ. ಇಲ್ಲಿ ಇಲ್ಲಿ ಕೂತ್ಕೊಂಡು ಬರ್ರಿ. ಅದೆಲ್ಲ ಕಡಿತಾನೆ, ಅದಕ್ಕೆ ಹೊಡಿತಾನೆ ನಾವು. ಹಾ ಹಾ, ನನಗೆ ಏನು ಮಾಡ್ಬೇಡ, ನೀನೇ ಹೇಳು. ಹಾ ಹ್ಮ್. ಅಯ್ಯೋ
ಸೊಳ್ಳೆ.
ತೋ ತೋ. ಹ್ಮ್. ಸರಿ, ಏನು ಸಾಕು ಬುಜ್ಜಿ.
ನೋಡಿದ್ರಲ್ವ ಸ್ನೇಹಿತರೆ, ನಮ್ಮ ಪಾಪು ಎದ್ದ ತಕ್ಷಣ ಆಟ ಶುರು ಮಾಡಿದ್ದ. ದಿನ ಆಲ್ಮೋಸ್ಟ್ ಅಲ್ಲಿ ಹೀಗೆ ಇರುತ್ತೆ. ಎದ್ದ ತಕ್ಷಣ ಅವನ ಜೊತೆಗೆ ಒಂದು ಐದು ಹತ್ತು ನಿಮಿಷ ಅಂತೂ ನಾವು ಟೈಮ್ ಸ್ಪೆಂಡ್ ಮಾಡಲೇಬೇಕು ಈ ರೀತಿಯಾಗಿ ಅವನ ಜೊತೆ ಮಾತಾಡ್ತಾ. ಅದೆಲ್ಲ ಆದಮೇಲೆ ಇಲ್ಲಿ ತಿಂಡಿ ಕೂಡ ಆಗಿತ್ತು. ದೋಸೆ ಮಾಡಿದ್ದೆ ನಾನಿವತ್ತು. ದೋಸೆ ಕೊಬ್ಬರಿ ಚಟ್ನಿ, ಹಾಗೆ ಒಂದೇ ಒಂದು ಮಾವಿನ ಹಣ್ಣಿತ್ತು, ಅದರ ಸೀಕರಣೆ ಕೂಡ ಮಾಡಿದ್ದೆ. ತಿಂಡಿ ಎಲ್ಲ ತಿಂದಿದ್ದಾದಮೇಲೆ ನಾನು ಲೇಟ್ ಆಗುತ್ತೆ ಅಂದರೆ ಬಿಸಿಲು ಹತ್ತಿದ ಮೇಲೆ ನನಗೆ ಅಡುಗೆ ಮನೇಲಿ ಅಷ್ಟು ನಿಲ್ಲಂಗಾಗಲ್ಲ. ಹಾಗಾಗಿ ತಿಂಡಿ ತಿಂದಿದ್ದ ಪಾತ್ರೆ ಎಲ್ಲ ಹಾಗೆ ಇದೆ, ಅಡುಗೆ ಮಾಡಿ ಮುಗಿಸ್ಬಿಡೋಣ ಅಂತೇಳಿ ಶುರು ಮಾಡಿದ್ದೀನಿ. ನಾನಿವತ್ತು ಹೀರೆಕಾಯಿನ ಬಸ್ಸಾರು, ನಮ್ಮ ಕಡೆ ಉದ್ಕ ಅಂತಾರೆ, ಅದನ್ನು ಮಾಡ್ತಾಯಿದ್ದೀನಿ. ನಾನು ನಿಮಗೆ ಲಾಸ್ಟ್ ಟೈಮು ಹೆಸ್ರು ಕಾಳಿಂದ ಬಸ್ಸಾರು ಅಂತೇಳಿ ವಿಡಿಯೋ ಶೇರ್ ಮಾಡಿದ್ದೆ. ಅದೇ ಥರನೇ ಇಲ್ಲಿ ಹೆಸ್ರು ಕಾಳು ತೊಗರಿಬೇಳೆ ಅದ್ರ ಜೊತೆ ಹೀರೆಕಾಯಿ ಆ್ಯಡ್ ಆಗಿದೆ ಅಷ್ಟೇ. ಸೇಮ್ ಪ್ರೊಸೀಜರಲ್ಲೇ ಇದನ್ನು ಕೂಡ ಮಾಡೋದು. ಆ ಕಡೆ ಗ್ಯಾಸಿನ ಮೇಲೆ ಬೇಳೆ ತರಕಾರಿ ಕೂಡ ಬೇಯ್ತಾ ಇದೆ. ಈ ಕಡೆ ನಾನು ಸಾಂಬಾರಿಗೆ ಖಾರ ಕೂಡ ರುಬ್ಕೊಳ್ತಾ ಇದ್ದೀನಿ. ಹಾಗೆ ಕಾಳಿನ ಒಗ್ಗರಣೆ ಕೊಡಲಿಕ್ಕೆ ಎಲ್ಲ ರೆಡಿ ಮಾಡಿ ಕೂಡ ಇಟ್ಕೊಂಡಿದ್ದೀನಿ. ಇದ್ರ ನಡುವೆ ನಡುವೆ ನೋಡಿ ಅಲ್ಲಿ ಮಕ್ಕಳು ಆಟ ಆಡ್ತಾ ಇದ್ದಾರೆ. ನಮ್ಮನೆಯವರಿಲ್ಲ, ಬಾಡಿಗೆ ಹೋಗಿದ್ರು. ಹಾಗಾಗಿ ನಾನು ಅವರು ನೋಡ್ಕೊಳ್ತಾನೆ ಅಡುಗೆ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ನೀವು, ನಾವು ಪದೇ ಪದೇ ಹೋಗಿ ಹೋಗಿ ಬರ್ತಾಯಿದ್ದೀನಿ. ಅಂದರೆ ಅಲ್ಲೇ ಆಟ ಆಡ್ತಾ ಇದ್ದಾನೆ ಮಗ, ಎಲ್ಲಿ ಬೀಳ್ತಾನೋ ಹೇಳ್ತಾನೋ ಅಂತ ಹೇಳಿ ಹೋಗ್ತಾಯಿದ್ದೀನಿ.
ಅವರಿನ್ನು ಇಲ್ಲಿಗೆ ಅಡುಗೆ ಮನೆಗೆ ಬರ್ತಾರೆ ನೋಡಿ, ಇಲ್ಲೇ ಬಂದು ಆಟ ಆಡ್ಲಿಕ್ಕೆ ಶುರು ಮಾಡ್ತಾನೆ. ಹೀಗೆ ಇವರಿಬ್ಬರೂ ನೋಡ್ಕೊಳ್ತಾ ಕೆಲಸ ಮಾಡ್ಕೋಬೇಕು. ಎಲ್ಲರದು ತಿಂಡಿ ಆಗಿದೆ. ಪಾಪುದು ಕೂಡ ನನ್ನ ಜೊತೆ ಒಂದು ಸ್ವಲ್ಪ, ನಮ್ಮ ಮನೆಯವ್ರ ಜೊತೆ ಒಂದು ಸ್ವಲ್ಪ ಅಂತ ಹೇಳಿ ತಿಂದಿದ್ದಾನೆ. ಅವನಿಗೆ ನಾನು ಈ ಅಡುಗೆ ಕೆಲಸ ಎಲ್ಲ ಮುಗಿಸಿ ಇನ್ನೊಂದು ಸಾರಿ ಏನಾದರೂ ಮಾಡಿ ತಿನ್ನಿಸಿ ಆಮೇಲೆ ಸ್ನಾನ ಮಾಡಿಸ್ತೀನಿ. ಇವಾಗ ನೋಡಿ ಅಲ್ಲಿ ಆಟ ಆಡ್ತಾ ಇರೋದು ಅವನು. ನಾನು ಈ ಕಡೆ ಕಾಳಿಗೆ ಒಗ್ಗರಣೆ ಕೂಡ ಕೊಟ್ಟಿದ್ದಾಯಿತು. ಇನ್ನು ಸಾಂಬಾರು ಕೂಡ ಒಂದು ಕಡೆ ಕುದಿಯೋಕ್ಕಿಡ್ತೀನಿ. ಈ ರೀತಿಯಾಗಿ ನಾನು ಬೆಳಗ್ಗೆನೇ ತಿಂಡಿ ಮಾಡ್ಬೇಕಾದ್ರೆ ಸಾಂಬಾರು ಏನಾದರೂ ಮಾಡೋದಿದ್ದರೆ ಜೋಡಿಸ್ಕೊಂಡು ಮಾಡಿಬಿಡ್ತೀನಿ ಸ್ನೇಹಿತರೆ. ಹಂಗಾದ್ರೆ ನನಗೆ ಕೆಲಸ ಮಾಡಿದ್ದು ಗೊತ್ತೇ ಆಗೋದಿಲ್ಲ. ಕೆಲಸ ಮಾಡ್ಬೇಕಾದ್ರೆ ಎಲ್ಲ ಕೆಲಸನೂ ಒಂದೇ ಸರಿಗೆ ಪ್ಲ್ಯಾನ್ ಮಾಡಿ ಮಾಡ್ಕೊಂಬಿಟ್ರೆ ಮುಗ್ದೋಯ್ತು. ಇಲ್ಲಾಂದರೆ ನಾನು ತಿಂಡಿ ತಿಂದು ಇನ್ನೇನೋ ಒಂದು ಸ್ವಲ್ಪ ಹೊರ ಆ ಕಡೆ ಈ ಕಡೆ ಹೋಗ್ಬಂದು ಮಾಡ್ತೀನಿ ಅಂದರೆ ಮೂಡೇ ಹೋಗಿರ್ತತೆ ಅಡುಗೆ ಮಾಡೋದು. ನನಗೆ ಮತ್ತೆ ನಿಲ್ಲಿ ಮಾ ನಿಂತು ಇಲ್ಲಿ ಮಾಡಬೇಕು ಅಂದರೆ ಬೇಜಾರಾಗುತ್ತೆ. ಹಾಗಾಗಿ ನಾನು ಬೆಳಗ್ಗೆ ತಿಂಡಿ ಮಾಡ್ತಾನೆ ಈ ಈ ಥರ ಅಡುಗೆ ಮಾಡೋ ಮಧ್ಯಾಹ್ನದ ಅಡುಗೆ ಕೆಲಸ ಕೂಡ ಆಲ್ಮೋಸ್ಟ್ ನಾನು ಮುಗಿಸ್ಕೊಂಡಿರ್ತೀನಿ. ಇಲ್ಲಿ ಅಡುಗೆ ಆಗಿದ್ದಾಯಿತು, ನಾನು ಆಮೇಲೆ ತೋರಿಸ್ತೀನಿ. ನಾನು ಮೊದಲಿಗೆ ಇಲ್ಲಿ ಪಾತ್ರೆ ಎಲ್ಲ ತೊಳ್ಕೊಳ್ಳೋಣ ಅಂತ ಹೇಳಿ ಬಂದೆ. ನಾನು ಹೇಳಿದ್ನಲ್ವ, ತಿಂಡಿ ತಿಂದಿದ್ದ ಪಾತ್ರೆನೂ ನಾನಿನ್ನೂ ತೊಳೆದಿರಲಿಲ್ಲ. ಮೊದಲಿಗೆ ಅಡುಗೆ ಮುಗಿಸ್ಕೊಳ್ಳೋಣ ಅಂತೇಳಿ ಅಡುಗೆ ಮಾಡಿ ಮುಗಿಸಿದ್ದಾಯಿತು. ಇವಾಗ ಎಲ್ಲ ಪಾತ್ರೆನೂ ತೊಳಿತಾ ಇದ್ದೀನಿ. ವಿಡಿಯೋ ಸ್ವಲ್ಪ ಫಾಸ್ಟಾಗಿ ಇಟ್ಟಿದ್ದೀನಿ, ಯಾಕೆಂದರೆ ನಿಮಗೂ ಕೂಡ ನೋಡಿದ್ದೇ ನೋಡೋಕೆ ಬೇಜಾರಲ್ವಾ, ಇವಳೇನು ನಾವೇನು ಅಡುಗೆನೇ ಮಾಡೋದಿಲ್ವಾ, ಕ್ಲೀನ್ ಮಾಡೋದಿಲ್ವಾ, ಬರೀ ಇದನ್ನೇ ತೋರಿಸ್ತಾಳೆ ಅಂತ ಅಂದ್ಕೋಬಾರ್ದು. ಏನು ಮಾಡೋದು ಸ್ನೇಹಿತರೆ, ಡೈಲಿ ವ್ಲಾಗ್ ಅಂದರೆ ಇದೇ ಇರುತ್ತಲ್ವ, ನಾವೇನು ಮಾಡ್ತಿರ್ತೀವಿ, ಡೈ ದಿನ ನಾವು ಹೇಗಿರ್ತೀವಿ ಅನ್ನೋದು ತೋರಿಸೋದೇ ಡೈಲಿ ವ್ಲಾಗ್ ಆಗಿರುತ್ತೆ. ಅದನ್ನು ನಿಧಾನಕ್ಕೆ ನೋಡೋಕ್ಕೆ ಸ್ವಲ್ಪ ಬೇಜಾರಾಗುತ್ತೆ ಅಂತೇಳಿ ಸ್ವಲ್ಪ ಫಾಸ್ಟ್ ಫಾಸ್ಟಾಗಿ ಇಟ್ಟಿದ್ದೀನಿ ಅಷ್ಟೇ. ಹಾಗೆ ವೀಡಿಯೋಸ್ ಎಲ್ಲ ಹೇಗೆ ಬರ್ತಾಯಿದ್ದಾವೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ದರೆ ಪ್ಲೀಸ್ ಸ್ನೇಹಿತರೆ ಸಬ್ಸ್ಕ್ರೈಬ್ ಮಾಡಿ. ಇನ್ನು ನಾನು ನಿಮಗೆ ಪಾತ್ರೆ ಎಲ್ಲ ತೊಳೆದಿದ್ದಾಯಿತು. ಇವಾಗ ಅಡುಗೆ ಮಾಡಿದ್ನಲ್ವ ತೋರಿಸ್ತಾ ಇದ್ದೀನಿ ನೋಡಿ. ಆವಾಗಲೇ ಹೇಳಿದ್ನಲ್ವ ಹೀರೆಕಾಯಿ ಬಸ್ಸಾರು ಅಂತ, ಇಲ್ಲಿ ಹೀರೆಕಾಯಿ ಪಲ್ಯ ಮಾಡಿದ್ದೀನಿ. ನಾನು ಪಲ್ಯಕ್ಕೆ ಇವತ್ತು ಒಣಮೆಣ್ಸಿಕಾಯಿನೇ ಬಳಸಿದ್ದೀನಿ. ಏಕೆಂದರೆ ಬೇಳೆ, ಹೆಸರುಕಾಳು ಇದೆಲ್ಲ, ಬೇಳೆ ಸ್ವಲ್ಪ ಗ್ಯಾಸ್ಟ್ರಿಕ್ಕು, ಹಾಗಾಗಿ ಹಸಿಮೆಣ್ಸು ನಾನು ಅಷ್ಟು ಇಷ್ಟಪಡಲ್ಲ, ಒಣಮೆಣ್ಸನ್ನೇ ಹಾಕಿದ್ದೀನಿ. ಸಾಂಬಾರು ಕೂಡ ಒಣಮೆಣ್ಸು ಹಾಕಿದ್ದೀನಿ, ನೋಡ್ಬೋದು ನೀವು. ಸಾಂಬಾರು ಕೂಡ ಆಗಿದೆ. ಇನ್ನು ಅಡುಗೆ ಮನೆ ಎಲ್ಲ ಫುಲ್ ಕ್ಲೀನಾಗಿದೆ ನೋಡ್ಬೋದು. ಗ್ಯಾಸ್ ಎಲ್ಲ ಒರೆಸಿದ್ದೀನಿ, ಅಡುಗೆ ಮನೆ ಶೆಲ್ಫು ಎಲ್ಲ ಕೂಡ ಕ್ಲೀನಾಗಿದೆ. ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೀನಿ, ಜೋಡಿಸ್ಬೇಕು. ಅದೊಂದು ಸ್ವಲ್ಪ ನೀರೆಲ್ಲ ಇಳೀಲಿ, ಸದ್ಯಕ್ಕೆ ಅದನ್ನ ಜೋಡಿಸಲ್ಲ. ಈ ಕಡೆ ಎಲ್ಲನೂ ಕ್ಲೀನಾಗಿದೆ. ನಾನು ಸರಿ ಫುಲ್ ಅಡುಗೆ ಮನೆ ತೋರಿಸ್ತೀನಿ ನೋಡಿ.
ನೋಡಿದ್ರಲ್ವ ಸ್ನೇಹಿತರೆ, ಅಡುಗೆನೂ ಆಗಿದೆ, ಅಡುಗೆ ಮನೆ ಕೂಡ ಎಲ್ಲ ಕ್ಲೀನ್ ಆಗಿದೆ. ಇನ್ನು ನಾನು ಒಂದು ವೀಡಿಯೋನ ಇವತ್ತು ಅಪ್ಲೋಡಿಗೆ ಹಾಕಬೇಕು. ನಾನು ವೀಡಿಯೋ ಹೇಳ್ತಾನೆ ಇರ್ತೀನಿ, ವೀಡಿಯೋ ಅಪ್ಲೋಡ್ ಹಾಕೋದಿದ್ರೆ ನಾನು ಈ ಫೋನ್ನ ತಗೊಂಡೋಗಿ ಅಲ್ಲಿ ನೋಡಿ, ಅಲ್ಲಿ ಬೀರು, ಆ ಬೀರು ಮೇಲೆ ಇಡಬೇಕು. ಅಲ್ಲಿಟ್ಟರೆ ಅಷ್ಟೇ ವೀಡಿಯೋ ಅಪ್ಲೋಡ್ ಆಗೋದು. ನೆಟ್ವರ್ಕ್ ಪ್ರಾಬ್ಲಮ್ ತುಂಬಾ ಇದೆ ಸ್ನೇಹಿತರೆ ಇಲ್ಲಿ. ನಾನು ವೀಡಿಯೋ ಅಪ್ಲೋಡ್ ಹಾಕಿದಾಗ ಬೇರೆ ಏನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿ, ಫೋನು ಬೇರೆಯವ್ರಿಗೆ ಫೋನ್ ಮಾಡೋಕ್ಕಾಗಲಿ ಏನೂ ಆಗೋದಿಲ್ಲ. ಬರೀ ವೀಡಿಯೋ ಅಪ್ಲೋಡಿಗೆ ಹಾಕಿ ಅಲ್ಲಿ ಇಟ್ಬಿಡ್ಬೇಕು ಮೇಲ್ಗಡೆ ಫೋನ್ನ. ಅಲ್ಲೊಂದು ಜಾಗದಾಗ ಇಟ್ಟು ಈ ಸೈಡ್ ಇಟ್ಟರಷ್ಟೇ ಅದು ವೀಡಿಯೋ ಅಪ್ಲೋಡ್ ಆಗೋದು. ಇನ್ನು ಆ ಕಡೆ ಎಲ್ಲ ಇಟ್ಟರೆ ಹೆಂಗೂ ವೀಡಿಯೋ ಅಪ್ಲೋಡ್ ಆಗೋದೇ ಇಲ್ಲ. ಸುಮಾರು ಒಂದು ಎರಡು ಗಂಟೆ ಟೈಮ್ ಅಂತೂ ಬೇಕು ಒಂದು ವೀಡಿಯೋ ಅಪ್ಲೋಡ್ ಆಗೋಕ್ಕೆ. ಇನ್ನು ವೀಡಿಯೋ ಅಪ್ಲೋಡ್ ಹಾಕಿ ಅದಾಗೋಷ್ಟ್ರೊಳಗಾಗಿ ನಾನು ನೋಡಿ ಇಲ್ಲಿ ಪಾಪ ಆಟ ಆಡ್ತಾ ಇದ್ದಾನೆ, ಅವಳ ಜೊತೆ ಕೂತ ಅವಳು ಬರ್ಕೊಳ್ತಾ, ಅಮ್ಮ ನೀಟಾಗಿ ಕೂರು, ಅವಳು ಬರ್ಕೊಳ್ತಾ ಇದ್ದಾಳೆ. ಅವನ ಜೊತೆ ಇವನು ಕೂಡ ಒಂದು ಬುಕ್ ಹಿಡ್ಕೊಂಡು ಕೂತಿದ್ದಾನೆ. ಎಷ್ಟು ಬೇಗ ಹೇಳ್ದ ಕೂತಿದ್ದಾನೆ. ಹ್ಞೂ ಇನ್ನು ಅವನು ಸ್ನಾನ ಮಾಡಿಸಿ ಮಲಗಿಸ್ಬೇಕು. ನಂದು ಸ್ನಾನ ಆಗಬೇಕು. ಅಮ್ಮ ಅನ್ನಪೂರ್ಣನ ಸ್ನಾನ ಆಗಿದೆ, ಅವ್ರ ಮಾವಂದು ಆಗಿತ್ತು. ಇನ್ನು ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಅವ್ನು ಸ್ನಾನ ಮಾಡಿಸಿ ಮಲಗಿಸಿ ವೀಡಿಯೋ ಅಪ್ಲೋಡಿಗೆ ಹಾಕಿ ಅದೆಲ್ಲ ಆದಮೇಲೆ ನಾನು ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಮತ್ತೆ ಸಿಗ್ತೀನಿ.
ಸ್ನೇಹಿತರೆ, ನಾನಿಲ್ಲಿ ನಿಮಗೆ ಸಂಜೆ ಸಿಗ್ತಾಯಿದ್ದೀನಿ. ಸಂಜೆ ಅಂದರೆ ಆಲ್ಮೋಸ್ಟ್ ಅಲ್ಲಿ ನಾಲ್ಕು ಮುಕ್ಕಾಲು ಐದು ಗಂಟೆ ಆಗ್ತಾಯಿತ್ತು. ನನಗೆ ವೀಡಿಯೋನ ಬೇಗನೆ ಅಪ್ಲೋಡ್ ಆಯಿತು, ಬಟ್ ನನಗೆ ಆಮೇಲೆ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ಪಾಪು ಎದ್ದ, ಅವನಿಗೆ ಬಟ್ಟೆ ಹಾಕು, ಊಟ ಮಾಡಿಸು, ಹೀಗೆ ಏನೇನೋ ಕೆಲಸ ಬಂತು. ಬೇರೆ ಯಾವ್ದಕ್ಕೆ ನನಗೆ ಮತ್ತೆ ಕ್ಯಾಮ್ರಾ ಆನ್ ಮಾಡೋಕ್ಕಾಗಲಿಲ್ಲ. ಇವಾಗ ನಾನು ಬಟ್ಟೆ ವಾಶಿಗೆ ಹಾಕಿದ್ದೆ ವಾಷಿಂಗ್ ಮಿಷಿನಲ್ಲಿ, ಅದನ್ನು ಒಣಹಾಕ್ಬೇಕಾಗಿತ್ತು. ಆದರೆ ಹಿಂದಿನ ದಿನ ತೊಳೆದಾಕಿದ್ದ ಬಟ್ಟೆನ ತಗೊಂಡೋಗಿ ಇಟ್ಟು ಬಂದೆ. ಅದನ್ನು ಕೂಡ ಇನ್ನೂ ಮಡಚಬೇಕು. ಇಲ್ಲಿ ಬಟ್ಟೆ ಎಲ್ಲ ಒಣಹಾಕ್ತಾಯಿದ್ದೀನಿ. ನಾನು ಸಾಮಾನ್ಯವಾಗಿ ಎರಡು ದಿನಕ್ಕೊಂದು ಸಾರಿ ಬಟ್ಟೆನ ವಾಶ್ ಮಾಡೋದು. ಒಂದೇ ದಿನಕ್ಕೇನು ಅಷ್ಟೊಂದು ಬಟ್ಟೆ ಇರಲ್ಲ, ಕೆಲವೊಂದು ಸ ಕೆಲವೊಂದು ಸರಿ ಅಷ್ಟೇ ತುಂಬ ಬಟ್ಟೆ ಆಗೋದು. ಇವತ್ತು ಕೂಡ ಸ್ವಲ್ಪ ಜಾಸ್ತಿ ಆಗಿದ್ದಾವೆ ಬಟ್ಟೆ, ಯಾಕೆಂದರೆ ಊರಿಗೆಲ್ಲ ಹೋಗಿ ಬಂದಿದ್ನಲ್ಲ, ಅದು ಎಲ್ಲ ಇತ್ತು. ಹಾಗಾಗಿ ಇಲ್ಲಿ ಬಟ್ಟೆ ಎಲ್ಲ ಒಣ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ನಾನು ಹೊರಗೆಲ್ಲೂ ಹಾಕಲ್ಲ, ಹೊರಗಡೆ ಹಾಕೋಕ್ಕೆ ಅಷ್ಟೊಂದು ವ್ಯವಸ್ಥೆ ಏನಿಲ್ಲ. ಹಾಗಾಗಿ ಹೇಗಿದ್ದರೂ ಇದೊಂದು ರೂಮ್ ಖಾಲಿ ಇದೆಯಲ್ಲ, ದೊಡ್ಡ ರೂಮು, ಇಲ್ಲೇ ಬಟ್ಟೆ ಒಣ ಹಾಕಿ ಬರ್ತೀನಿ, ಹಾಕ್ಬಿಟ್ಟಿರ್ತೀನಿ ನಾನು. ನೋಡ್ಬೋದು ಇಲ್ಲಿ ಪಾಪು ಆಟ ಆಡ್ತಾ ಇದ್ದಾನೆ. ಅವನು ಅಲ್ಲೊಂದು ಕರೆಂಟಿನ ವೈರ್ ಇದೆ, ಅದನ್ನೇ ಎಳಿತಾ ಇದ್ದಾನೆ. ಏನೇನೋ ಒಂದು ತರಲೆ. ಇಲ್ಲಿಂದ ಅಡುಗೆ ಮನೆಗೆ ಒಂದು ಸಣ್ಣ ಕಿಟಕಿ ಥರ ಇದೆ, ಅಲ್ಲಿಂದ ನಮ್ಮ ಮನೆಯವ್ರು ಅವನಿಗೆ ಕುಡಿಯೋಕ್ಕೆ ನೀರೆಲ್ಲ ಕೊಟ್ಟರು. ಅಂದರೆ ಆಟ ಆಡ್ತಾನೇ ಇದ್ರು ಅವರು, ಸುಮಾರು ಹೊತ್ತಾಯಿತು. ಹಂಗಾಗಿ ಅಲ್ಲಿಂದ ಮಾತಾಡಿಸಿ ಕುಡಿಯೋಕ್ಕೆ ನೀರು ಕೊಟ್ಟರು. ಅದಾದಮೇಲೆ ಎಲ್ಲ ಬಟ್ಟೆನೂ ಒಣಗಾಕ್ತಾಯಿದ್ದೀನಿ ನೋಡಿ. ಇಲ್ಲಿ ಈ ರೂಮ್ ಇರೋಕ್ಕೋಗಿ ನನಗೆ ತುಂಬಾ ಏನು ವ್ಯವಸ್ಥೆ ಚೆನ್ನಾಗಿದೆ.
ಬಟ್ಟೆ ಎಷ್ಟು ಬೇಕಾದರೂ ಒಣ ಹಾಕ್ಬೋದು ನೋಡಿ. ಹಾಗೆ ಈ ಸಂಜೆನೇ ತೆಗಿಬೇಕು ಬೆಳಗ್ಗೆನೇ ತೆಗಿಬೇಕು ಅನ್ನೋ ಥರ ಏನು ತಲೆ ಬಿಸಿ ಇಲ್ಲ ನನಗೆ. ನಾನು ಫ್ರೀ ಆದಾಗ ಬಟ್ಟೆ ತೆಗೆದು ಮಡಚಿಟ್ರೆ ಆಯಿತು. ಹಂಗಂತ ನಾನು ಬಟ್ಟೆ ಬಿಡಲ್ಲ ಹೇಳಿದ್ದು. ನಾನು ಬಟ್ಟೆ ಅವತ್ತಿಂದ ಒಣಗಿದ ತಕ್ಷಣ ಹೇಗಿದ್ದರೂ ನಾನು ದಿನ ಬಟ್ಟೆ ತೊಳಿತಿರ್ತೀನಿ, ಎರಡು ದಿನಕ್ಕೊಂದು ಸರಿನಾದರೂ ಬಟ್ಟೆ ತೆಗೆದು ಮಡಚಿಡ್ತಾ ಇರ್ತೀನಿ. ಇವಾಗ ನಾನು ಒಣಗಿದ ಬಟ್ಟೆನ ಎತ್ತಿಟ್ನಲ್ವ, ಆ ಬಟ್ಟೆ ಎಲ್ಲ ಮಡಚಿಡೋಣ ಅಂತ ಹೇಳಿ ಬಂದೆ. ಇಲ್ಲಿ ನಾನು ನಿಂತೆ ಬಟ್ಟೆ ಮಡಚ್ತಾ ಇದ್ದೀನಿ. ಮಡಚ್ತಾ ಮಡಚ್ತಾ ಅವ್ರವ್ರ ಬಟ್ಟೆ ಅವ್ರವ್ರ ಶೆಲ್ಫ್ಗಳಿಗೆ ಇಟ್ಬಿಡೋಣ ಅಂತೇಳಿ ಇಲ್ಲಿ ನನ್ನ ಬಟ್ಟೆ ನನ್ನ ನನ್ನ ಬಟ್ಟೆ ಜೊತೆಗೆ ಇಡ್ತಾ ಇದ್ದೀನಿ. ಹಾಗೆ ಪಾಪುದು ವಾರ್ಡ್ರೋಬಿಗೆ ಹಾಗಾಗಿ ಮಡಚಿಡ್ತಾ ಇದ್ದೀನಿ. ಮಕ್ಕಳು ಆಟ ಆಡ್ತಾ ಇದ್ದಾರೆ ಆ ಕಡೆ. ಅವನು ನಮ್ಮ ಪಾ ಮಗ ಇದ್ದಾನಲ್ವ, ಅವ್ನು ಬಿಡ್ತಾ ಬಿಡೋದೇ ಇಲ್ಲ ಇದೆಲ್ಲ ಕೆಲಸ ಮಾಡೋಕ್ಕೆ ಸ್ನೇಹಿತರೆ. ನಾನು ಎಲ್ಲರೂ ವೀಡಿಯೋಗೆ ಕ್ಯಾಮ್ರಾನ ಆನ್ ಮಾಡಿಟ್ರೆ ಸಾಕು, ಸೀದಾ ಬಂದುಬಿಡ್ತಾನೆ ಅದನ್ನ ಹಿಡಿಯೋಕ್ಕೆ. ನೀವು ಆವಾಗಲೇ ಗಮನಿಸಿದ್ರೆ ಇಲ್ವೋ, ಅದು ಬಟ್ಟೆ ಒಣಾಕ್ಬೇಕಾದ್ರೆ ಅದು ಎಷ್ಟು ಬಾರಿ ಬಂದ ಅವನು ಕ್ಯಾಮ್ರದ ಹತ್ರ, ಅವನಿಗೆ ಸಿಗಲಿಲ್ಲ. ಸ್ವಲ್ಪ ನಾನು ಎತ್ತರ ಜಾಗದಲ್ಲಿ ಇಟ್ಟಿದ್ದೆ, ಬಂದು ಬಂದು ಹೋದ. ನಾನು ವೀಡಿಯೋ ಫಾಸ್ಟ್ ಮಾಡೋದ್ರಿಂದ ಅಷ್ಟು ನಿಮಗೆ ಗೊತ್ತಾಗಲಿಲ್ಲ ಅಂದ್ಕೊತೀನಿ. ಇಲ್ಲೂ ಕೂಡ ಬರ್ತಾನೆ, ಕೊನೆವರೆಗೂ ನೋಡಿ ವೀಡಿಯೋನ. ಈ ವಿಡಿಯೋದಲ್ಲೂ ಕೂಡ ಬರ್ತಾನೆ ಅವನು, ನನಗೆ ಬಟ್ಟೆ ಮಡಚ್ತಾ ಇರ್ಬೇಕು ಕಡೆ. ಇನ್ನು ಬಟ್ಟೆ ಮಡಚಿದ್ದೆಲ್ಲ ಆಯಿತು. ಇಲ್ಲಿ ಅನ್ನಪೂರ್ಣಮ್ಮ ಬಟ್ಟೆನ ನೋಡಿ ಬಂದ, ಹೇಳಿಲ್ವ ನಾನು ಬರ್ತಾನೆ ಅಂತ ಬಂದ. ಅನ್ನಪೂರ್ಣಮ್ಮ ಬಟ್ಟೆನ ಅವಳ ಬ್ಯಾಗಿಗೆ ಇಟ್ಟೆ. ಹಾಗೆ ನಮ್ಮ ಬಟ್ಟೆಗೆ ಈ ಥರ ಒಂದು ವೇಲ್ನ ಮುಚ್ಚುತ್ತೀನಿ, ಯಾಕೆಂದರೆ ತುಂಬ ಧೂಳು ಬೀಳುತ್ತೆ ಗಾಳಿ ಬಂದಾಗ ಅಂತ ಹೇಳಿ.
ಸ್ನೇಹಿತರೆ, ನಾನಿವಾಗ ರೆಡಿಯಾಗಿದ್ದೀನಿ, ಇವರು ಕೂಡ ರೆಡಿಯಾಗಿದ್ದಾರೆ. ನೀವು ನನ್ನ ರೆಗ್ಯುಲರ್ ವ್ಲಾಗ್ ನೋಡ್ತಾ ಇದ್ದರೆ ಗೊತ್ತಿರುತ್ತೆ, ಇವತ್ತು ಸೋಮವಾರ ದೇವಸ್ಥಾನಕ್ಕೆ ಹೋಗ್ತೀವಿ, ವೀರಭದ್ರೇಶ್ವರ ದೇವಸ್ಥಾನಕ್ಕೆ. ಅಲ್ಲಿಗೆ ರೆಡಿಯಾಗಿದ್ದೀನಿ. ನಾನು ಈ ಥರ ಒಂದು ಸಿಂಪಲ್ ಕುರ್ತಾ ಹಾಕ್ಕೊಂಡಿದ್ದೀನಿ. ಹೇಳೋದು ಮರ್ತಿದ್ದೆ, ನಾಳೆ ಕೊಪ್ಪದಲ್ಲಿ ಜಾತ್ರೆ, ವೀರಭದ್ರೇಶ್ವರ ಜಾತ್ರೆ. ನಾಳೆ ಕೆಂಡದ ಚಣೆ ಹಾಗೆ ತೇರು ಎಲ್ಲ ಇದೆ. ನೋಡೋಣ ಇವತ್ತೇನು ಪ್ರಿಪೇರ್ ಮಾಡ್ತಾ ಇರ್ತಾರೆ. ಹಾಗೆ ದೇವಸ್ಥಾನಕ್ಕೆ ಹೋದಂಗಾಯಿತು, ಏನೆಲ್ಲ ಇರುತ್ತೆ ನೋಡ್ಕೊಂಬಂದಂಗೆ ಆಯಿತು ಅಂತ ಹೊರಟ್ವಿ. ನಾಳೆ ಜಾತ್ರೆ ಇದೆ. ಈ ಇದು ವ್ಲಾಗ್ ಬೇರೆ ಹಾಕ್ತೀನಿ, ನಾಳೆದು ವ್ಲಾಗ್ನೇ ಬೇರೆ ಹಾಕ್ತೀನಿ. ನೋಡೋಣ ನಾಳೆ ಹೇಗಿರುತ್ತೆ ಅಂತ. ಇವತ್ತಂತೂ ಈ ರೀತಿಯಾಗಿ ರೆಡಿಯಾಗಿದ್ದೀನಿ, ನೋಡ್ಬೋದು. ನಮ್ಮದೆಲ್ಲ ಆಗಿದೆ, ನಮ್ಮ ಮನೆಯವ್ರದ್ದು ಇನ್ನೂ ಆಗಿಲ್ಲ. ಪ್ರತಿ ಬಾರಿನೂ ಹೀಗೇನೆ ಅವರು ಲೇಟು. ನಾವೆಲ್ಲ ರೆಡಿಯಾಗಿ ಕಾಯ್ತಾ ಇರ್ಬೇಕು ಹಿಂಗೆ ನೋಡಿ. ನಿಮ್ಮ ಮನೇಲೂ ಹಿಂಗೇನಾ ಕಮೆಂಟ್ ಮಾಡ್ತೀರಿ. ಈಗ ಬರ್ತಾ ಇದ್ದಾರೆ ನೋಡಿ ಮದುಮಗ, ಮದುಮಗ ರೆಡಿ ಆದಂಗೆ ರೆಡಿಯಾಗಿ ಬರ್ತಾರೆ. ಬೇಗ ರೆಡಿ ಆಗ್ರಿ ಅಂದ್ರೆ ಆಗೋದೇ ಇಲ್ಲ. ನಾವು ಪೂರ್ತಿ ರೆಡಿಯಾಗಿ ಈ ಥರ ಕಾದ್ಕೊಂಡು ನಿಂತ ಮೇಲೆ ಇವ್ರು ಹೋಗೋದು, ಮುಖ ತೊಳೆಯೋದು, ಬಟ್ಟೆ ಹಾಕೋದು ಎಲ್ಲ.
ಛೇ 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 ಛೇ.
ಏ ಛೇ ಛೇ ಛೇ, ನೀವು ಮಾಡೋದೇ ಪ್ರತಿ ಸಾರಿ.
ಒಂದೊಂದು ಸರಿ ಹೊಂಟಾರ ಯಾಕಾರ ಹೊರಟು ಅನ್ಸೋಕತಿ. ಇಲ್ಲಿ ಬಿಡಿ, ಸರಿ ಒಬ್ಬರನ್ನ ಬನ್ನಿ.
ಸ್ನೇಹಿತರೆ, ಇವಾಗ ನಾವು ದೇವಸ್ಥಾನದ ಹತ್ರ ಕೂಡ ಬಂದ್ವಿ. ನೋಡ್ಬೋದು, ನಾಳೆಗೆ ಇಲ್ಲಿ ರಥ ಕೂಡ ರೆಡಿ ಆಗಿದೆ. ದೇವಸ್ಥಾನ ಎದುರು ಎದುರುಗಡೆಯಲ್ಲೆಲ್ಲ ಸಿಕ್ಕಾಪಟ್ಟೆ ಲೈಟಿಂಗ್ಸ್ ಹಾಕಿದ್ರು, ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾಳೆ ಬಂದರೆ ಎಷ್ಟು ಜನ ಇರ್ತಾರೆ ಅನ್ಕ ಅಂತೀರ ಸ್ನೇಹಿತರೆ, ಸಿಕ್ಕಾಪಟ್ಟೆ ಗದ್ದಲ ಇರುತ್ತೆ. ಇಷ್ಟು ಚಂದ ವೀಡಿಯೋ ಮಾಡೋಕ್ಕಾಗ್ತಿತ್ತ ಇಲ್ಲ. ಇವತ್ತು ಹೋಗಿದ್ದಂತೂ ಚೆನ್ನಾಗಿತ್ತು. ನಾವು ಯಾವ ಯಾವ ವರ್ಷವೂ ನಾವು ಈ ರೀತಿಯಾಗಿ ಹಿಂದಿನ ದಿನ ದೇವಸ್ಥಾನಕ್ಕೆ ಹೋಗಿರಲಿಲ್ಲ. ಈ ಬಾರಿ ಏನಂದರೆ ಸೋಮವಾರ ಇತ್ತಲ್ಲ, ನಾವು ಕಂಪಲ್ಸರಿ ಸೋಮವಾರ ಅಥವಾ ಮಂಗಳವಾರ ಎರಡು ದಿನದಲ್ಲಿ ಒಂದು ದಿನ ದೇವಸ್ಥಾನಕ್ಕೆ ಹೋಗೇ ಹೋಗ್ತೀವಿ. ಹಂಗಾಗಿ ಹೆಂಗಿದ್ರು ಇವ್ರ ಮನೇಲಿದ್ದರು ಹೋಗ್ಬರೋಣ, ಹಾಗೆ ನಾಳೆ ಜಾತ್ರೆ ಇದೆಯಲ್ಲ ಅಲ್ಲಿ ಏನೆಲ್ಲ ರೆಡಿ ಮಾಡಿರ್ತಾರೆ ನೋಡ್ಕೊಂಬರೋಣ ಅಂತೇಳಿ ಮಾತಾಡ್ಕೊಂಡು ಹೊರಟ್ವಿ. ಬಂದಿದ್ದಕ್ಕೂ ಸಾರ್ಥಕ ಆಯಿತು ಅನಿಸ್ತು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಲೈಟ್ ಅರೇಂಜ್ಮೆಂಟ್ ಎಲ್ಲ. ನಾಳೆ ಕೂಡ ಇರುತ್ತೆ, ಅಂದರೆ ತುಂಬ ಜನ ಇರ್ತಾರೆ. ನಮಗೆ ಇದನ್ನೆಲ್ಲ ಇಷ್ಟು ನಿಧಾನಕ್ಕೆ ನೋಡೋವಷ್ಟು ಏನೂ ಟೈಮ್ ಇರಲ್ಲ. ಇಲ್ಲಿ ನೋಡ್ಬೋದು ದೇವಸ್ಥಾನದೊಳಗಡೆ ಎಷ್ಟು ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದ್ದಾರೆ ಅಂತೀರಾ. ಅಲಂಕಾರ ನೋಡ್ತಾ ಇರೋ ಕಾಣಿಸ್ತಾ ಇರ್ಬೋದು ನಿಮಗೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ನಾನೇನಾದರೂ ನಾಳೆ ಅಂದರೆ ತೇರಿನ ದಿನ ಹೋದಾಗ ಇಷ್ಟೆಲ್ಲ ವೀಡಿಯೋ ಮಾಡೋಕ್ಕಾಗುತ್ತಾ ಆಗ್ತಿತ್ತೋ ಇಲ್ಲೋ ಗೊತ್ತಿಲ್ಲ. ಇವತ್ತು ಬಂದಾಗಂತೂ ಫ್ರೀ ಇತ್ತಲ್ಲ, ಚಂದ ವೀಡಿಯೋ ಮಾಡ್ಕಂಡೆ. ಅಲ್ಲಿ ಬೋರ್ಡ್ ಹಾಕಿದ್ರು ವೀಡಿಯೋ ಮಾಡಬಾರ್ದು ಅಂತೇಳಿ, ಆದರೂ ಅಲ್ಲಿ ಬೇರೆಯವರೆಲ್ಲ ಫೋಟೋ ತೆಗಿತಿದ್ರು, ಹಾಗಾಗಿ ನಾನು ಕೂಡ ತೆಗ್ದೆ. ನಿಮಗೆ ಹಿಂದೆ ವೀಡಿಯೋಗಳಲ್ಲೂ ನೋಡಿರ್ಬೋದು, ನಾನು ತೋರಿಸಿದ್ದೀನಿ ದೇವ್ರನ್ನ. ಇಲ್ಲಿ ದೇವರು ಎಂಥ ಪಲ್ಲಕ್ಕಿ ಉತ್ಸವ ಮಾಡ್ತಾರಂತೆ, ಅಲ್ಲಿಗೆ ಹೊರಟು. ನಾವು ಹೋಗಿದ್ದ ಟೈಮಲ್ಲಿ ಇದು ಕೂಡ ಆಯಿತು, ನೋಡೋಕೆ ಸಿಕ್ತು ನಮಗೆ. ನೋಡಿ ವೀರಭದ್ರೇಶ್ವರ ಸ್ವಾಮಿ, ನಿಮಗೂ ಕೂಡ ದರ್ಶನ ಆಯಿತು ಅಂತ ಅಂದ್ಕೊಳ್ತೀನಿ. ನಾವು ಹೋಗಿದ್ದ ಟೈಮ್ ಚೆನ್ನಾಗಿತ್ತು, ಇದನ್ನೆಲ್ಲ ನೋಡೋಕೆ ಸಿಕ್ತು ನಮಗೆ. ಹಾಗೆ ದೇವಸ್ಥಾನದ ಒಳಗಡೆ ದೇವಸ್ಥಾನ ಸುತ್ತನೂ ಈ ರೀತಿಯಾಗಿ ಅರೇಂಜ್ಮೆಂಟ್ ಮಾಡಿದ್ರು ಸ್ನೇಹಿತರೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ನಮಗೆ. ಹ್ಞೂ ಇವತ್ತು ಬೆಳಗಿಂದ ಎಷ್ಟೆಲ್ಲ ಕೆಲಸ ಆಯಿತು ನೋಡಿದ್ರಲ್ವ, ಅಷ್ಟೆಲ್ಲ ನಾನು ಕೆಲಸ ಮಾಡಿದ್ಕು ಇವಾಗ ಈ ಥರ ಬಂದಿರೋದು ಸ್ವಲ್ಪ ರಿಲೀಫ್ ಅನಿಸ್ತಾ ಇತ್ತು. ತುಂಬಾ ಚೆನ್ನಾಗಿತ್ತು, ಖುಷಿ ಆಯಿತು ನನಗೆ ಹೋಗಿದ್ದು. ಇನ್ನು ಈ ದೇವಸ್ಥಾನಕ್ಕೆ ನಮ್ಮ ಅನ್ನಪೂರ್ಣ ಇದ್ದಾಳಲ್ಲ, ಅವ್ರ ಅತ್ತೆ ಅವರು ಬಂದಿದ್ದರು. ಅಂದರೆ ನಮ್ಮ ನಾದಿನಿಯ ಅವರಿಗೆ ನಾದಿನಿ, ಅವರು ತರೀಕೆರೆಯವರು.
ಅವರಿಗೆ ಅವ್ರದ್ದು ಇದು ಮನೆ ದೇವರಂತೆ. ಈ ಜಾತ್ರೆ ಟೈಮಲ್ಲಿ ಅವ್ರು ಇಲ್ಲಿ ಬಂದಿದ್ದು ಪೂಜೆ ನೈವೇದ್ಯ ಅದೆಲ್ಲ ಮಾಡ್ತಾರೆ. ಅಂದರೆ ಈ ಜಾತ್ರೆಯಲ್ಲಿ ಏನು ಕೆಲವೊಂದಿಷ್ಟು ಪೂಜೆಗಳು ಇರ್ತಾವಲ್ಲ, ಅದರಲ್ಲೆಲ್ಲ ಅವರು ಮುಂದೆ ಇರ್ತಾರೆ. ಅಂದರೆ ಅವರೇ ಬಂದು ಮಾಡೋದು. ಅವರು ಕೂಡ ಇದ್ದರು, ಅವರನ್ನು ಕೂಡ ಮಾತಾಡ್ಸೋಣ ಅಂತ ಹೇಳಿ ಇವತ್ತೇ ಬಂದಿದ್ದಾಗಿತ್ತು. ಅವ್ರನ್ನ ನಾನು ನೆಕ್ಸ್ಟ್ ನಿಮಗೆ ತೋರಿಸ್ತೀನಿ ನೋಡಿ. ಇವಾಗ ನಾನು ನಿಮಗೆ ವೀರಭದ್ರೇಶ್ವರನ ವಿಡಿಯೋ ಮಾ ಆ ದೇವರ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಬೆಳ್ಳಿ ಬೆಳ್ಳಿಯ ಒಂದು ಇದರಿಂದ ಅಲಂಕಾರ ಮಾಡಿದರು, ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡ್ತಾ ಇರ್ಬೋದು ನೀವು. ನನ್ನ ಲಾಸ್ಟ್ ವಿಡಿಯೋದಲ್ಲೆಲ್ಲ ನೋಡೋದಾದರೆ ಬರೀ ವಿಗ್ರಹಕ್ಕೆ ಹೂವಿನಿಂದ ಅಲಂಕಾರ ಮಾಡಿದ್ನ ತೋರಿಸಿದ್ದೆ. ಇವತ್ತು ಹಬ್ಬ ಇರೋದ್ರಿಂದ ಬೆಳ್ಳಿಯ ಒಡವೆಗಳನ್ನೆಲ್ಲ ಹಾಕಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇವರೇ ಅನ್ನಪೂರ್ಣನ ಅತ್ತೆ, ಆವಾಗಲೇ ಹೇಳಿದ್ನಲ್ವ, ಇವರು ಮನ್ದೇವರು ಇಲ್ಲಿ ಬಂದು ಇರ್ತಾರೆ, ಪೂಜೆ ಎಲ್ಲ ಮಾಡ್ತಾರೆ ಇವತ್ತು ಜಾತ್ರೆಯಲ್ಲಿ ಅಂತ ಅವರು. ಇನ್ನು ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಹೋಗಿ ಬರ್ತೀನಿ, ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಧನ್ಯವಾದಗಳು.